ಒಳ್ಳೆ ಕಾಂಬಿನೇಷನ್. ಗಾಳಿ ನೋಡಿ, ತೆಂಗಿನ ಮರವೇ ಹಾರಿ ಹೋಗುವ ಹಾಗೆ ಗಾಳಿ ಬರ್ತಾ ಉಂಟು. ಓ, ನಿಂದಾಯ್ತಾ ವಾಕಿಂಗ್? ಬಂಟಿದು ಬಂಟಿ ಹಾರಿ ಹೋಗ್ಲಿಲ್ಲಲ್ಲ ಗಾಳಿಗೆ. ಎಂತ ಗಾಳಿ ಅಲ್ಲ ಸಿದ್ಧ, ಕೆಬ್ಬ ರಾತ್ರಿ ಸಹ ಹೀಗೆ ಇತ್ತು, ನಿಮಗೆ ಗೊತ್ತಾಗಿದೆ? ಭಯಂಕರ ಇತ್ತು ರಾತ್ರಿ ಗಾಳಿ ಕೂಡ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ನೋಡಿ ಮಳೆಯ ಸೌಂಡ್ ಹೇಗೆ ಕೇಳ್ತಾ ಉಂಟು ನೋಡಿ ಅಂತಲ್ಲ, ಗಾಳಿ ನೋಡಿ. ಆಯ್ತು, ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯ್ತು ಇಲ್ಲಿ. ಯಬ್ಬ, ಬೆಳಗ್ಗೆ ಬೆಳಗ್ಗೆ ಮಳೆ ಅಂದರೆ ರಾತ್ರಿ ಇಡೀ ಮಳೆ ಇತ್ತಾಯ್ತಾ ಇಲ್ಲಿ. ನಮ್ಮ ಊರಲ್ಲಿ ಸಹ ತುಂಬ ಮಳೆ ಅಂತೆ ನಿನ್ನೆ ಅಲ್ಲ ಮೊನ್ನೆ ರಾತ್ರಿಗೆ. ಇಲ್ಲಿ ಸಹ ಹಾಗೆ ಬರ್ತದ ಅಂತ. ಬನ್ನಿ ಈಗ ನಾವು ಗ್ರೀನ್ ಟೀ ಮಾಡಿ ಕುಡಿಯುವ. ತುಳಸಿ ಮತ್ತೆ ಇದು ಒಳ್ಳೆ ಮೆಣಸನ್ನು ಹಾಕಿ ಸಿದ್ಧಾರ್ಥನಿಗೆ ಸಹ ಕೊಡ್ತೇನೆ ನಾನು. ನೋಡಿ ಇಲ್ಲಿ ಗ್ರೀನ್ ಟೀ ಕುದೀತಾ ಉಂಟು. ಇವತ್ತು ಇದಕ್ಕೆ ಒಳ್ಳೆ ಮೆಣಸು, ತುಳಸಿ ಮತ್ತೆ ಚಕ್ಕೆ ಹಾಕಿದ್ದೇನೆ. ಹೇಗೆ ಸಹ ಒಂದು ಕಷಾಯ ಕುಡ್ದಾಯ್ತಾಯ್ತಾ. ಇಲ್ಲಿ ಒಂದು ನೋಡಿ ನಮ್ಮ ಮನೆಯ ಮಗು ಕಷಾಯ ಕುಡ್ದೆಲ್ಲ ಆದ್ಮೇಲೆ ಮಲಗಿಕೊಂಡದ್ದು. ಎಂತದ ಮಳೆಗೆ ಉದಾಸೀನ ಆಗೋದು. ಸೊ ಈಗ ನಾನು ಹೋಗಿ ಕರಿಬೇವಿನ ಸೊಪ್ಪು ತಗೊಂಡು ಬಂದಿದ್ದೇನೆ. ಚಟ್ನಿ ಪುಡಿ ಮಾಡ್ಕೊಳ್ಬೇಕು, ಆಮೇಲೆ ಒಂದು ಚಟ್ನಿ ಮಾಡ್ಕೊಳ್ಬೇಕು, ಆಮೇಲೆ ಬಾಜಿ ಮಾಡ್ಕೊಳ್ಬೇಕು. ಇಷ್ಟು ಐಟಮ್ ಆಗಬೇಕು ಗೊತ್ತುಂಟಾ Mulabagilu Dosa ಮಾಡಲಿಕ್ಕೆ. ಈಗ ನಾವು ಇದಕ್ಕೆ ಬೇಕಾದಂತಹ ಚಟ್ನಿ ಹುಡಿ ಸ್ವಲ್ಪ ಪ್ರಮಾಣದ್ದು ಮಾಡಿಕೊಳ್ಳುವ. ಅದಕ್ಕೆ ನಾನು ಸ್ವಲ್ಪ ಪ್ರಮಾಣದ ತೆಂಗಿನೆಣ್ಣೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಸ್ಪೂನ್ನಷ್ಟು ಜೀರಿಗೆ. ನನಗೆ ಬೆಳ್ಳುಳ್ಳಿದು ಸಿಪ್ಪೆ ತೆಗೆಯಲಿಕ್ಕೆ ಸ್ವಲ್ಪ ಉದಾಸೀನ ಆದ ಕಾರಣ ಅದನ್ನು ಚಂದ ಮಾಡಿ ತೊಳೆದು ಒರೆಸಿ ಗುದ್ದಿ ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಈ ಚಟ್ನಿ ಹುಡಿಯ ಮೇನ್ ಇಂಗ್ರೀಡಿಯೆಂಟೇ ಇದು ಆಯಿತಾ, ಪುಟಾಣಿ ಅಥವಾ ಹುರಿಗಡಲೆ ಅಂತ ಹೇಳ್ತೇವೆ. ಇದಕ್ಕೆ ನಮ್ಮ ತೋಟದ ಫ್ರೆಶ್ ಆದಂತಹ ಕರಿಬೇವಿನ ಸೊಪ್ಪು, ಮೆಣಸನ್ನು ನಾವು ಬೇಕಿದ್ರೆ ಕಟ್ ಮಾಡಿಕೊಂಡು ಕೂಡ ಹಾಕ್ಬೋದು. ನಾನು ಇನ್ನು ಇದನ್ನೀಗ ಚಂದ ಮಾಡಿ ನಾವು ಹುರಿದುಕೊಳ್ಳುವ. ಎಂಥ ಅವಸ್ಥೆ ಇವತ್ತು ಸಹ. ಈಗ ಮಾಡಲಿಕ್ಕೆ ಹೊರಟು ಈಗ ನೋಡ್ತೇನೆ ಕರೆಂಟೇ ಇಲ್ಲ, ಎಂತ ಮಾಡುದು ನಾನು? ಸಾಧಾರಣ ನಮಗೆ ಎಲ್ಲರಿಗೆ ಸಹ ಗೃಹಿಣಿಯರಿಗೆ ಒಂದು ಅಳತೆ ಅಂತ ನಮಗೆ ಗೊತ್ತಿರ್ತದಲ್ಲ, ಅಂದಾಜು ಅಳತೆ, ಅದರ ಪ್ರಕಾರ ಹಾಕುದು. ಹಾಗೆ ಬಟಾಟೆಯಲ್ಲಿ ಬೇಯ್ತಾ ಉಂಟು. ಅಷ್ಟೊತ್ತಿಗೆ ಕರೆಂಟ್ ಬಂದರೆ ನಮ್ಮ ಪುಣ್ಯ. ಈಗಾಗಲೇ ಗಂಟೆ ಒಂಬತ್ತು ಕೂಡ ಆಗ್ತಾ ಬಂತು. ಪಕ್ಕ ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಮತ್ತೆ ಎಲ್ಲವೂ ಕೂಡ ಪ್ರಿಪೇರ್ ಆಗಿದೆ. ನಾವಿನ್ನು ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ ಬನ್ನಿ. ಇಷ್ಟೆಲ್ಲ ಮಾತಾಡ್ತಾ ಇದ್ದೇನಲ್ಲ, ನನ್ನ ಇನ್ನರ್ ಫೀಲಿಂಗ್ ಹೇಗುಂಟು ಗೊತ್ತುಂಟ ನಿಮಗೆ? ಅಯ್ಯೋ ದೇವರೇ, ಯಾಕಾದರೂ ಇದನ್ನು ಮಾಡಲಿಕ್ಕೆ ಹೊರಟೆ ಮಾರ್ರೆ ಅಂತ ಆಗ್ತಾ ಉಂಟು. ಅದನ್ನು ನಿಲ್ಲಿಸಿದರೆ ಮಕ್ಕಳು ಇಟ್ಕೊಂಡು ನನ್ನ ತಮಾಷೆ ಮಾಡಿದ್ರೆ, ಬೇ ಅಮ್ಮ ಎಂತ ಮಾಡಲಿಲ್ಲ ಅಂತ ಹೇಳಿ.
ಇದಕ್ಕೆ ಉಂಟಲ್ಲ, ನಮ್ಮ ಬ-, ಬೇರೆ ಬಾಜಿ ಮಾಡುವ ಹಾಗೆ ಎಲ್ಲ ಆಯ್ತು. ಇದಕ್ಕೆ ಫಸ್ಟಿಗೆ ನೋಡಿ, ನೀರುಳ್ಳಿ ಅರ್ಧ ನಾವು ಫ್ರೈ ಮಾಡಿದಾಗ ಕೂಡಲೇ ನೀರು ಸೇರಿಸಿಕೊಳ್ಬೇಕಂತೆ. ಸ್ವಲ್ಪ ಅದು ಒಳ್ಳೆ ಕುದಿಬೇಕಂತ ಆಯ್ತಾ. ಹಾಗೆ ಇದು ಚಂದ ಬೇಯ್ಬೇಕಂತೆ. ಈಗ ಸೊ ನಾವು ಉಂಟಲ್ಲ ಈ ಬಾಜಿ ಮಾಡುವಾಗ ಒಂದು ಮಿಸ್ಟೇಕ್ ಮಾಡಿದ್ದೇವೆ ಎಂತ ಹೇಳಿದರೆ, ಆನಿಯನ್ ಅನ್ನು ನಾವು ತುಂಬ ಸಪೂರ ಅಂದರೆ ತಿನ್ನಾಗಿ ನಾವು ಸ್ಲೈಸ್ ಮಾಡಬೇಕಾಯ್ತಾ. ಮತ್ತೆ ಅದನ್ನು ನಾವು ಫ್ರೈ ಮಾಡಿ ಆದಮೇಲೆ ನೀರು ಹಾಕಿ ಅದು ಬೇಯುವಾಗ ಅದು ಸಿಗಲೇಬಾರ್ದು. ಸೊ ನಾನು ಸ್ವಲ್ಪ ಉದಾಸೀನ ಆಯಿತು ನನಗೆ, ಅದಕ್ಕೋಸ್ಕರ ದಪ್ಪ ದಪ್ಪ ಮಾಡಿ ಫ್ರೈ ಮಾಡಿ ಇಟ್ಕೊಂಡೆ. ಈಗ ಬಟಾಟೆ ಹಾಕ್ತೇವಲ್ಲ, ಅದು ಸಹ ಹಾಗೆ ಫುಲ್ ಹುಡಿ ಫುಲ್ ಹುಡಿ, ಯಾವುದು ಸಹ ಗಟ್ಟಿ ಗಟ್ಟಿ ಸಿಗ್ಲಿಕ್ಕಿಲ್ಲ. ಅಂದರೆ ಅದು ಚಟ್ನಿಯ ಹಾಗೇನೆ ಇರಬೇಕು, ಬಜ್ಜಿ ಥರನೇ ಇರ್ಬೇಕು ಆಯ್ತಾ. ಇದಾ ಎಂಕೊಂಜಿ ಉಪಕಾರ ಅವಡು ಮಾರಾಯ, ನೆಕ್ಕಿದ್ದೆ ನಾನೊಂಜಿ ಚಟ್ನಿ ಆಯ ರೆಂಡು. ಸೊ ಎಂಕೊಂಜಿ ತೆಂಗಾಯಿ ನರ್ತುಕೊಳ್ಳು ಒಳ್ಳ ಹಾಂ ತೆಂಗಾಯಿ ಒಂಜಿ ನರ್ತುಕೊಳ್ಳು ಎಂಕ್ ತೆಂಗಾಯಿ ಒಳ್ಳೆಂಡು ಸ್ಟೋರ್ ರೂಮ್ ಉಂಟು. ಹಾಗೆ ಈ ದೋಸೆ ಮಕ್ಕಳಿಗೆ ತುಂಬ ಇಷ್ಟ ಅಂತ ವಿಡಿಯೋದಲ್ಲಿ ಒಮ್ಮೆ ಹೇಳಿದ. ಹಾಗೆ ನನ್ನ ಮಕ್ಕಳನ್ನೊಂದು ಖುಷಿಪಡಿಸುವ ಅಂತ ಹೇಳಿ ನಾನು ಮಾಡಲಿಕ್ಕೆ ಹೊರಟದ್ದು. ಆದರೆ ಮಕ್ಕಳ ಸಪೋರ್ಟ್ ಕೂಡ ಸಿಗಬೇಕಲ್ಲ. ಒಳ್ಳೆ ಬೆಂದಿದೆ ಆನಿಯನ್. ಇನ್ನು ಇದಕ್ಕೆ ನಾನು ಇನ್ನೂ ಸಹ ಸ್ವಲ್ಪ ನೀರನ್ನು ಸೇರಿಸ್ತೇನೆ. ನೋಡಿ, ಈಗ ಇದು ಚಂದ ಕುದಿಬೇಕಾಯ್ತಾ. ಈ ರೀತಿಯ ಒಂದು ಕನ್ಸಿಸ್ಟೆನ್ಸಿ ಬೇಕು. ಲಿಂಬೆಹಣ್ಣಿನ ರಸ ಹಾಕಬೇಕು ಅದಕ್ಕೆ. ಅರ್ಧ ಲಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. Mulabagilu Dosaಗೆ ಬೇಕಾದಂತಹ ಬಾಜಿ ರೆಡಿಯಾಗಿದೆ. ಸ್ವಲ್ಪ ಚಟ್ನಿ ಮಾಡಿ ಕೊಟ್ಟಿ ಅಣ್ಣ. ಆಯ್ತು, ಇದನ್ನು ಗ್ರೈಂಡರಲ್ಲಿ ಮಿಕ್ಸಿಯಲ್ಲಿ ಹಾಕಿದ್ರೆ ಆಯ್ತಾಯ್ತಾ, ವೋಲ್ಟೇಜ್ ಇಲ್ಲ ಸ್ವಲ್ಪ ಜಾಸ್ತಿ. ಇಲ್ಲಿ ನೋಡಿ, ನಾನು ತಟ್ಟೆಯಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದಾನೆ, ಎಲ್ಲ ಹಾಕಿ ಅಂತ ಹೇಳಿದ್ದೇನೆ. ಇವ ನೋಡಿ ಅಂತೆ ಉಳ್ದ ತೆಂಗಿನಕಾಯಿಯನ್ನು ತುಂಬಿಸಿಟ್ಟಿದ್ದಾನೆ ಇದರಲ್ಲಿ. ಏ ಕರೆಂಟ್ ಬೋಲ್ ಮಾರಾಯ, ನಮ್ಮೊಬ್ಬರ ಕಡೆತನ ಪುಣ್ಯ ಗೊತ್ತಿಲ್ಲ ಸುಲ ಇದಾಯ್ತು.
ಅವು ಕಫ ಆತು.
ಆಯ್ತು, ಈಗ ನೋಡಿ ಸ್ಟವ್ ಆನ್ ಮಾಡ್ತಾ ಇದ್ದೇನೆ. ಜೈ.
ಈ Mulabagilu Dosa ಮಾಡಲಿಕ್ಕೆ ನೋಡಿ ಎಷ್ಟೆಲ್ಲ ಐಟಮ್ಗಳು ಬೇಕು ಅಂತ ನೋಡಿ ಅಂತೆ. ಸೈಡ್ ಡಿಶ್ ಆಗಿ ಒಂದು ಫಸ್ಟಿಗೆ ಚಟ್ನಿ, ಆಮೇಲೆ ಬಾಜಿ, ನಂತರ ಒಂದು ಕೆಂಪು ಚಟ್ನಿ, ಆಮೇಲೆ ಚಟ್ನಿ ಪುಡಿ.
ಈಗ ನಾವು ಅಥೆಂಟಿಕ್ ಆದಂತಹ ಮುಳಬಾಗಿಲು ಊರಿನಲ್ಲಿರುವಂತಹ ಒಂದು ಪ್ರಸಾದ್ ಹೋಟೆಲ್ ಅಂತ ಇದೆ ಆಯ್ತಾ. ಅಲ್ಲಿ ಅವರದ್ದು ಅಥೆಂಟಿಕ್ ಅಂತೆ, ಫಸ್ಟ್ ಟೈಮ್ ಮಾಡಿದ ಅವರಂತೆ ಆ ಈ ಒಂದು ದೋಸೆಯನ್ನು. ಸೊ ಅವರು ಮಾಡಿದ ಹಾಗೆ ನಾವು ಸಹ ಇವತ್ತು ಮಾಡಿದ್ದು. ನೋಡಿ, ಈಗ ನಾವು ಹಿಟ್ಟನ್ನು ಹೀಗೆ ಹಾಕಿಕೊಂಡು ನಡುವೆ ಇದು ದಪ್ಪ ಇರಬೇಕು, ಸೈಡ್ ಹೋದ ಹಾಗೆ ತೆಳು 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 ತೆಳುವಾಗಬೇಕು. ತೆಳುವಾಗಿ ಹೀಗೆ ದೋಸೆಯ ಕಾವಲಿಯ ಗೋಡೆಗೆ ಹೀಗೆ ಒರೆಸ್ಬೇಕು. ಅದು ಅವರ ಸ್ಟೈಲ್, ಹೀಗೆ ಅದು ಒರೆಸ್ಬೇಕು ಫುಲ್ಲು. ಅದರ ನಂತರ ನಾವು ಇದಕ್ಕೆ ಹಾಕಬೇಕಾದದ್ದು ಎಂತ ಹೇಳಿದರೆ ಇದು ಚಟ್ನಿ ಹುಡಿ.
ಹೀಗೆ ಚಟ್ನಿ ಹುಡಿ ಹಾಕಬೇಕು, ಆಯಿತಾ? ಈ ಚಟ್ನಿ ಹುಡಿ ಹಾಕಿದ ನಂತರ ಇದಕ್ಕೆ ಉಪ್ಪು ಹಾಕಿದ್ದೇನೆ ಮಾರ್ರೆ. ಹ್ಞೂ ಇದನ್ನು ಹಾಕ್ಕೊಳ್ಬೇಕು ನೋಡಿ, ಪರಿಮಳ ಬರ್ತಾ ಉಂಟು ಮಾರ್ರೆ ಈಗಲೇ. ಇದನ್ನು ಹೀಗೆ ನಾವು ಸುತ್ತಲೂ ಹಾಕಬೇಕು. ಇದು ಚಟ್ನಿ ನಾವು ಕಮ್ಮಿ ಹಾಕಬೇಕು ಆದಷ್ಟು, ಯಾಕೆಂದರೆ ಅದು ನಾವು ಖಾರ ಖಾರ ಮಾಡ್ತೇವಲ್ಲ. ಸೊ ಹೀಗೆ ಚಟ್ನಿಯನ್ನು ಸುತ್ತಲೂ ಹಾಕಿಕೊಂಡಾದ ನಂತರ ಹೀಗೆ ನೋಡಿ ಹಾಕ್ಕೊಳ್ತೇವಲ್ಲ, ಈ ಹೀಗೆ ಹಾಕಿಕೊಳ್ಬೇಕು. ಅದರ ನಂತರ ಇದು ಚಂದ ಬೇಯಬೇಕು. ಈಗ ಇದಕ್ಕೆ ಹಾಕೋದು ತುಪ್ಪ. ಎಲ್ಲರೂ ಸಹ ಇದಕ್ಕೆ ತುಪ್ಪಕ್ಕೆ ಡಿಮಾಂಡ್ ಮಾಡುದಂತೆ, ತುಪ್ಪದಲ್ಲಿ ತೋಯಿಸಿ ತೆಗೆಯುವುದಂತೆ ಇದನ್ನು. ಹಾಗೆ ಈಗ ಇದು ಒಳ್ಳೆ ರೋಸ್ಟ್ ಆಗಲಿ, ಈಗ ಮುಚ್ಚಿಡುವ ನಾವು. ಅಷ್ಟಾಗುವಾಗ ಇಲ್ಲಿ ಬಂಟಿದು ಮಣ್ಣಿ ಉಂಟು, ಅದನ್ನು ಸಹ ತಯಾರು ಮಾಡಿಕೊಳ್ಳುವ. ಆದಿರ್ಬೋದು, ಒಮ್ಮೆ ನೋಡುವ ಹೇಗಾಗಿದೆ ಅಂತ ಹೇಳಿ. ಕೆಂಪು ಕೆಂಪಾಗಬೇಕು ಅದು ಫುಲ್ ದೋಸೆ ಕೂಡ. ಹೀಗೆ ನೋಡಿ ಹೇಗೆ ತುಪ್ಪ ಹೇಗೆ ತಿರುಗ್ತಾ ಉಂಟು ನೋಡಿ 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 ತುಪ್ಪ ಯಾವ ರೀತಿಯಲ್ಲಿ ಇದರಲ್ಲಿ ಕಾಯ್ತಾ ಉಂಟು ನೋಡಿ. ಚಂದ ಕಾಯಬೇಕು. ಈಗ ಇದಕ್ಕೆ ನಾವು ಈ ಬಾಜಿಯನ್ನೆಲ್ಲ ಒಮ್ಮೆ ಸರಿ ಮಿಕ್ಸ್ ಮಾಡುವ. ನಾವು ಕ ಲಾಸ್ಟಿಗೆ ಎಲ್ಲ ಇದಕ್ಕೆ ಲಿಂಬೆ ಹುಳಿ ರಸ ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸಿದ್ದು, ಹಾಗೆ ಅದನ್ನೆಲ್ಲ ಹೀಗೆ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದನ್ನು ಹಾಕೋದು. ಮತ್ತು ಇದಕ್ಕೆ ಚೀಸ್ ಹಾಕ್ಬೋದು, ಪನ್ನೀರ್ ಹಾಕ್ಬೋದು, ನಮಗಿಷ್ಟ ಇದ್ದಂತಹ ಯಾವುದೇ ತಿಂಡಿಗಳನ್ನು ಇದಕ್ಕೆ ಹಾಕ್ಬೋದು. ಈಗ ನೋಡಿ ಇಲ್ಲಿ ಒಂದು ಬದಿಯಲ್ಲಿ ರೋಸ್ಟ್ ಆಗ್ತಾ ಬಂದು ಸೈಡ್ ಎದ್ದಿದೆ ನೋಡಿ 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 ನೋಡಿ. ಐಶ್ ಬಾಷ್ ನೋಡಿ, ವಾ ನೋಡಿ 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 ಎಷ್ಟು ಚಂದ ಹೇಳ್ತಾ ಉಂಟು ನೋಡಿ. ಅದಕ್ಕೆ ಅವಸರ ಮಾಡಬಾರ್ದು ನಾವು. ನೋಡಿ ಎದ್ದಾಯ್ತು ದೋಸೆ. ಐಶ ನೋಡಿ ಕಲರ್ ನೋಡುವ. ಓ ದೇವರೇ, ಸುಫು ನಾರಾಯಣ. ನೋಡಿ ಆಯ್ತು, ತಟ್ಟೆ ಇಟ್ಕೊಳ್ಳಿ ಯಾರು. Mulabagilu Dosa ಸವಿಲಿಕ್ಕೆ ಸಿದ್ಧವಾಗಿದೆ. ಈಗ ಫಸ್ಟ್ ಸಿದ್ಧಾರ್ಥ ರೆಡಿಯಾಗಿದ್ದಾನೆ ತಿನ್ನಲಿಕ್ಕೆ, ಅವನಿಗೆ ಕೊಡುವ. ನೋಡಿ ಎಷ್ಟು ಸೈಡೆಲ್ಲ Crispy ಉಂಟು, ನಡುವೆ ಒಳ್ಳೆ ಎಂತಹ ಎಂತ ಹೇಳೋದು ಅದಕ್ಕೆ ಮೆದು ಮೆದುವಾಗಿ ಉಂಟು ನೋಡಿ. ನೋಡಿ ಇದು ಸೈಡ್ ನೋಡಿ ಎಷ್ಟು ಚಂದ ಅದಾಗಿ ಅದು ಹೇಳ್ತಾ ಉಂಟು ನೋಡಿ. ನೋಡಿ ನಾನು ಎಬ್ಬಿಸಿಟ್ಟದ್ದೇ ಅಲ್ಲ ಆಯ್ತಾ, ಖುಷಿ ಆಗ್ತಾ ಉಂಟು ನೋಡುವಾಗ. ಎಂಚಾತ್ ಈಗ ನನ್ನ ಪ್ಲೇಟ್ ರೆಡಿಯಾಗಿದೆ Mulabagilu Dosa ತಿನ್ನಲಿಕ್ಕೆ. ನನ್ನ ಜೆನ್ವಿನ್ ರಿವ್ಯೂ ನಿಮಗೆ ಹೇಳ್ತೇನೆ ನಾನು. ಈಗ ಫಸ್ಟ್ ಟೈಮ್ ನಾನು ಇಷ್ಟೊಂದು ಬೆಳಗ್ಗಿನಿಂದಲ್ಲ, ಎಷ್ಟು ದಿವಸ ನಾನು ಹೇಳ್ತಾ ಇದ್ದೇನಲ್ಲ, ಒದ್ದಾಡಿಕೊಂಡು ಮಾಡಿದಂತಹ Mulabagilu Dosaಯ ಅಲ್ಟಿಮೇಟ್ ಟೇಸ್ಟ್ ಹೇಗೆ ಉಂಟು ಅಂತ ನೋಡುವ.
ಬಾಜಿ ಒಟ್ಟಿಗೆ ತಿಂದು ನೋಡುವ, ಒಳ್ಳೆ ಉಂಟಾಯ್ತಾ. ಹ್ಞೂ ಬಿಸಿ ಸೌಂಡ್ ಕೇಳ್ತದ, Crispy ಕ್ರಿಸ್ಪಿಯಾಗಿ ಒಳ್ಳೆ ಉಂಟು. ಅಂದರೆ ಹೊರಗೆ ಫುಲ್ Crispy ಉಂಟು, ಒಳಗೆ ಸಾಫ್ಟ್ ಉಂಟು. ಮಹದಾನಂದ, ಸಾರ್ಥಕ ಆಯಿತು ಇಷ್ಟು ಮಾಡಿದ್ದಕ್ಕೆ. ಎಂತ ಹೇಳ್ತಿ ಸಿದ್ಧ? ನೋಡಿ ಎಷ್ಟು ಚಂದ ನೋಡಿ, ಹೇಗೆ ಕಲರ್ ಉಂಟು ನೋಡಿ ದೋಸೆದು. ವಾವ್, ಒಳ್ಳೆ ಕಾಂಬಿನೇಷನ್. ಎಲ್ಲ ನೋಡಿ ಮಿಕ್ಸ್ ಆಗಿ ಉಂಟು ಇದರಲ್ಲಿ. ಚಟ್ನಿ ಪುಡಿ, ಕೆಂಪು ಚಟ್ನಿ, ಬಾಜಿ ಮತ್ತು ಈ ಚಟ್ನಿ.
ಐನ್ ಓಪನ್
ಇದು ಮಿಡಲ್ ಭಾಗ.
ದೋಸೆ.
ಹ್ಞೂ ನೋಡಿ, ವಾ.